ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸೌಮ್ಯ ಎಸ್. ಯಾರೆಲ್ಲ ಫೋರ್ ವೀಲರನ್ನು ಇಟ್ಕೊಂಡಿದ್ದೀರಾ, ಯಾರೆಲ್ಲ ತುಂಬ ಟ್ರಾವೆಲನ್ನು ಮಾಡ್ತಾ ಇರ್ತೀರಾ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಅನುಕೂಲ ಆಗುತ್ತೆ. ಹೌದು ಸ್ನೇಹಿತರೆ, ಈಗ ನಾವು ಎಲ್ಲೇ ಯಾವುದೇ ಕಡೆ ಹೋಗಬೇಕಂದ್ರೆ ನಾವು ಹೈವೇಗಳ ಮುಖಾಂತರನೇ ಹೋಗಬೇಕಾಗುತ್ತೆ. ಅಲ್ಲಿ ಟೋಲ್ ಫೀಸನ್ನು ನಾವು ಕಟ್ಟಲೇಬೇಕು. ಅದಕ್ಕೆ ಈಗ ಬಂದಿರುವಂತಹ ಹೊಸ ಒಂದು ಯೋಜನೆ ಅಂತ ಹೇಳಿದ್ರೆ ರಾಜ್ಯಯಾತ್ರ ಅಂತ ಹೇಳಿ, ನಿಮ್ಮ ಒಂದು ಮೊಬೈಲಲ್ಲಿ ಪ್ಲೇಸ್ಟೋರಲ್ಲಿ ಹೋಗಿಬಿಟ್ಟು ರಾಜ್ಯಯಾತ್ರ ಅಂತ ಹೇಳ್ಬಿಟ್ಟು ಆ ಒಂದು ಅಪ್ಲಿಕೇಶನನ್ನು ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಏನು ನೀವು ಟೋಲನ್ನು ಕ್ರಾಸ್ ಮಾಡಬೇಕಾದ್ರೆ ನೀವು ಇನ್ನು ಅಮೌಂಟ್ ಏನಿರುತ್ತೆ, ಇನ್ನು ಫೀಸು 230, 240 ಇರುತ್ತೆ, ಅಮೌಂಟನ್ನು ನೀವು ಕಟ್ಟಬೇಕಾಗುತ್ತೆ. ಈಗ ನೀವು ಈ ಒಂದು ಅಪ್ಲಿಕೇಶನ್ನ ಮುಖಾಂತರ ರೀಚಾರ್ಜ್ ಮಾಡಿಕೊಂಡು ನೀವು ಒಂದು ವರ್ಷಕ್ಕೆ 3000 ಹಣನ ನೀವು ಕಟ್ಟಿ ಒಂದು ವರ್ಷಕ್ಕೆ ನೀವು ಒಂದು ಟೋಲಲ್ಲಿ ನೀವು 200 ಸಲ ಕ್ರಾಸ್ ಮಾಡ್ಬೋದಾಗಿದೆ. ಅದೇ ರೀತಿಯಾಗಿ ಇದು ಬಂದು ಯಾವೆಲ್ಲ ಹೈವೇಗಳಿದ್ದಾವೆ ಅಲ್ಲಿ ಮಾತ್ರ ಅಪ್ಲಿಕಬಲ್ ಆಗೋದು, ಟೋಲ್ ಸಿಗುವಂತಹ ಅಲ್ಲಿ ಮಾತ್ರ ಅಪ್ಲಿಕಬಲ್ ಆಗೋದು. ಯಾವುದೇ ಪ್ರೈವೇಟ್ ಟೋಲ್ಗಳಲ್ಲಿ ಇದು ಅಪ್ಲಿಕಬಲ್ ಆಗೋದಿಲ್ಲ. ಎಲ್ಲ ಟ್ರಾವೆಲ್ ಜಾಸ್ತಿ ಮಾಡ್ತೀರಾ ಅವರು ಈ ಒಂದು ಅಪ್ಲಿಕೇಶನ್ನ ಮುಖಾಂತರ ನೀವು ಫಾಸ್ಟ್ಯಾಗ್ ಅಂತ ಇದೆಯಲ್ಲ, ಇಲ್ಲಿ ಹೋಗಿ ರೀಚಾರ್ಜ್ ಮಾಡಿಕೊಂಡು ನಿಮ್ಮ ವೆಹಿಕಲ್ ನಂಬರನ್ನು ಹಾಕಿ ಆ ವೆಹಿಕಲ್ ನಂಬರ್ಗೆ ಹಾಕಿ UPI ಪೇಮೆಂಟನ್ನು ಮಾಡಿಕೊಂಡ್ರೆ ನಿಮಗೆ ಯಾವುದೇ ಟೋಲನ್ನು ನೀವು ಕ್ರಾಸ್ ಮಾಡೋದಕ್ಕೆ ನಿಮಗೆ ಅಂದರೆ 200 ಸಲ, ಒಂದು ವರ್ಷಕ್ಕೆ 200 ಸಲ ಟೋಲ್ನ ಕ್ರಾಸ್ ಮಾಡೋದಕ್ಕೆ ನಿಮಗೆ ಅವಕಾಶವನ್ನು ಕೊಡ್ತಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching my YouTube channel.